ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು Mahindra Scorpio ಕಳಿಸಿದ್ರಲ್ಲ?
ಹಾಂ ಸರ್, ಕೊಡೋದಿದೆ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಜುಲೈ 2006 ಸರ್.
2006?
ಹಾಂ ಸರ್.
ಓನರ್ ಎಷ್ಟಾಗಿದೆ ಗಾಡಿ?
ಓನರು ನಮ್ಮದು ಐದನೇದು ಸರ್, ಕೊಡೋದು ಆರನೇದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಫುಲ್ ಕಂಡೀಷನ್ ಇದೆ ಸರ್ ಗಾಡಿ.
ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಕಾಗದ ಆಲ್ ಓಕೆ ಸರ್ ಎಲ್ಲ.
ಲೋನ್ ಅದಿಲ್ಲ ಅಲ್ಲ?
ಲೋನ್ ಏನಿಲ್ಲ ಸರ್ ಗಾಡಿ ಮೇಲೆ.
ಲೋನ್ ಅದಿಲ್ಲ?
ಏನಿಲ್ಲ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಒಂದು 15 ಕೊಡುತ್ತೆ ಸರ್, 16 17 ಅನಿಸುತ್ತೆ, ಬಟ್ ಒಂದು 15 ಹಿಡಿಯೋಣ ಸರ್, ಒಂದು 15 ಕೊಡುತ್ತೆ.
ಸೀಟಿಂಗ್ ಎಷ್ಟು?
ಹಾಂ ಸರ್.
ಸೀಟಿಂಗ್ ಗಾಡಿದು?
ಕಿಲೋಮೀಟ್ರಾ ಸರ್?
ಸೀಟಿಂಗ್ 6 ಸೀಟ್ರಾ, 7 ಸೀಟ್ರಾ?
ಅದು ಇದು RCಲಿ 8 ಸೀಟ್ ಇದೆ, 9 ಜನ ಹಾಕ್ಬೋದು ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಫುಲ್ ಓಕೆ ಸರ್, ಚೆಕ್ ಮಾಡ್ಕೊಂಡು ಒಯ್ಬೋದು.
ಫೀಚರ್ಸ್ ಏನು ಬರುತ್ತೆ ಗಾಡಿ ಒಳಗಡೆ?
ಸೀಟ್ ಸರ್, VIP seat ಇದೆ ಸರ್.
ಅಲ್ಲ, ಫೀಚರ್ಸ್ ಗಾಡಿದು, power steering, power window?
ಆಮೇಲೆ Power steering ಇದೆ, ಟೈರ್ ಫುಲ್ 80% ಕಂಡೀಷನ್ ಇದೆ ಸರ್. ಆಮೇಲೆ ಬ್ಯಾಕ್ ಕ್ಯಾಮ್ರಾ ಇದೆ. ಗಾಡಿ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ವಿ, ಬಟ್ ನಾನು ಆರ್ಮಿಲಿ ಇರ್ತೀನಿ ಸರ್, ನಮ್ಮ ಬ್ರದರ್ ಸಿವಿಲ್ ಪೊಲೀಸ್ ಇದ್ದಾರೆ, ಬೆಂಗಳೂರಲ್ಲಿದ್ದಾರೆ, ಅದನ್ನು ಹೊಡೆಯೋದಕ್ಕೆ ಯಾರಿಲ್ಲ ಇವಾಗ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಕೊಡ್ತಾ ಇದ್ದೀವಿ ಸರ್.
ಇವಾಗ ಲೊಕೇಶನ್ ಗಾಡಿ ಇರೋದು?
Location sir, Jamkhandi taluk sir, Chimmad sir ಊರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಬಾಗಲಕೋಟೆ ಡಿಸ್ಟಿಕ್. ಗಾಡಿಗೆ ಸರ್ 3,20,000 ಹೇಳ್ತೀವಿ ಸರ್.
3.20?
ಹಾಂ, 3 ಲಕ್ಷದ ಮೇಲ್ಗಡೆ ಬಂದರೆ ಕೊಡ್ತೀವಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು? ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 3 ಲಕ್ಷದ ಮೇಲೆ ಬಂದರೆ ಕೊಡ್ತೀವಿ ಸರ್.
3 ಲಕ್ಷ ಮೇಲೆ ಬಂದರೆ ಗಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, ಓಕೆ ಸರ್, ಕೊಡ್ತೀವಿ.
Thank you ಅಣ್ಣ.
Okay sir.